Welcome to OnRoadPriz pan India digital used vehicle buy ಮತ್ತು ಸೆಲ್ ಮಾರ್ಕೆಟ್ಪ್ಲೇಸ್. ಇಲ್ಲಿ ನೀವು ಯಾವುದೇ ತರಹದ ವಾಹನವನ್ನು ಲಿಸ್ಟ್ ಮಾಡಬಹುದು: ಕಾರ್ಸ್, ಬೈಕ್ಸ್ ಮತ್ತು ಸ್ಕೂಟರ್ಸ್, ಟ್ರಕ್ಸ್ ಮತ್ತು ಲಾರೀಸ್, ಬಸಸ್, ಟ್ರ್ಯಾಕ್ಟರ್ಸ್, ಬ್ಯಾಕ್ಹೋ ಲೋಡರ್ಸ್ ಮತ್ತು ಇತರೆ ಹೆವಿ ಮಷೀನರಿ ವೆಹಿಕಲ್. ನಿಮ್ಮ ವೆಹಿಕಲ್ ಡೀಟೇಲ್ಸ್ ಅನ್ನು ಸದಾ ನಿಜವಾಗಿ, ಸ್ಪಷ್ಟವಾಗಿ ತುಂಬಿ. ತಪ್ಪು ಮಾಹಿತಿ ಅಥವಾ ಮಿಸ್ಲೀಡಿಂಗ್ ಡೀಟೇಲ್ಸ್ ಕೊಡುವುದು ಬೇಡ. ಈ ಪ್ಲಾಟ್ಫಾರ್ಮ್ನಲ್ಲಿ ನಮ್ಮ ಆಪ್ಷನ್ಸ್ ಪ್ರಕಾರ ಮಾತ್ರ ನಿಜವಾದ ವೆಹಿಕಲ್ ಓನರ್ ಅಥವಾ ಅವರ ಬ್ಲಡ್ ರಿಲೇಟಿವ್ಸ್ಗಳು ತಮ್ಮ ವೆಹಿಕಲ್ ಅನ್ನು ಲಿಸ್ಟ್ ಮಾಡಲು ಅರ್ಹರು. ಲಿಸ್ಟಿಂಗ್ ಮಾಡುವಾಗ ನಿಮ್ಮ ಆರ್ಸಿ ಫ್ರಂಟ್ ಮತ್ತು ಬ್ಯಾಕ್ ಕಾಪಿ, ಇನ್ಶೂರೆನ್ಸ್ ಕಾಪಿ ಮತ್ತು ಲೋನ್ ಅಥವಾ ಲೀಸ್ ಕ್ಲೋಸರ್ಗೆ ಸಂಬಂಧಿಸಿದ ಎನ್ಒಸಿ ಡಾಕ್ಯುಮೆಂಟ್ಸ್ ಅನ್ನು ಅಪ್ಲೋಡ್ ಮಾಡಲು ಕೇಳಲಾಗುತ್ತದೆ. ಇದು ನಿಮ್ಮ ಸೆಲ್ಲರ್ ಡ್ಯಾಶ್ಬೋರ್ಡ್. ಇಲ್ಲಿ ನೀವು ಇಂಟರೆಸ್ಟೆಡ್ ಅನ್ನು ನೋಡಬಹುದು. ನಿಮ್ಮ ಸಿನ್ನು ಎಡಿಟ್ ಮಾಡಬಹುದು, ಬೇಡವೆಂದರೆ ಡೆಲೀಟ್ ಸಹ ಮಾಡಬಹುದು. ಇದು ನಿಮ್ಮ ಲಿಸ್ಟಿಂಗ್ ಪೇಜ್. ಇಲ್ಲಿ ರಿಗೆ ನಿಮ್ಮ ವೆಹಿಕಲ್ ಹೇಗೆ ಕಾಣಿಸುತ್ತದೆ, ಅವರು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡುತ್ತಾರೆ ಎಂಬುದನ್ನು ನೀವು ಪ್ರಿವ್ಯೂನಲ್ಲಿ ನೋಡಬಹುದು. ಇಲ್ಲಿ ಅನ್ಲಾಕ್ ಓನರ್ಸ್ ಆಕ್ಸೆಸ್ ಎಂಬ ಬಟನ್ ಇರುತ್ತದೆ. ಇಲ್ಲಿಯೇ ಟೈಮ್ ಪಾಸರ್ಸ್, ಫೇಕ್ ಬಾಯರ್ಸ್ ಮತ್ತು ಡೀಲರ್ಸ್ ಎಲ್ಲರೂ ಫಿಲ್ಟರ್ ಆಗುತ್ತಾರೆ. ಯಾರಾದರೂ ಸೀರಿಯಸ್ ಬಾಯರ್ ನಿಜವಾಗಿ ಓನರ್ ಜೊತೆ ಕನೆಕ್ಟ್ ಆಗಲು ಬಯಸಿದರೆ, ಅವರು ನಮ್ಮ ಅವೈಲಬಲ್ ಐಸ್ಗಳಲ್ಲಿ ಯಾವುದಾದರೂ ಒಬ್ಬನ್ನು ತೆಗೆದುಕೊಂಡು ಲಿಸ್ಟಿಂಗ್ ಅನ್ನು ಅನ್ಲಾಕ್ ಮಾಡಬೇಕು. OnRoadPriz ಒಂದು first of its kind marketplace. ಇಲ್ಲಿ ಜನರನ್ನು ಇನ್ಕಮ್ ಕ್ಯಾಟಗರಿ ಆಧಾರದ ಮೇಲೆ ಅಲ್ಲ, ಮೈಂಡ್ಸೆಟ್ ಆಧಾರದ ಮೇಲೆ ಕನೆಕ್ಟ್ ಮಾಡುತ್ತೇವೆ. ಓನರ್ಸ್ ಆಕ್ಸೆಸ್ ಅನ್ನು ಅನ್ಲಾಕ್ ಮಾಡಿದ ನಂತರ ರಿಗೆ ಕಾಣಿಸುವುದು ಇದೆ. ಅನ್ಲಾಕ್ ಆದ ರಿಗೆ no duplications, no dealers, no time passers, no freebies. ಇದು ನಮ್ಮ ಇಂಟ್ರೋ ಕಮ್ ಪ್ರಾಡಕ್ಟ್ ಡೆಮೋ. ಈಗಲೇ ನಿಮ್ಮ ವೆಹಿಕಲ್ ಅನ್ನು ಲಿಸ್ಟ್ ಮಾಡಿ, ರಿಯಲ್ ಬಾಯರ್ಸ್ ಜೊತೆ ಕನೆಕ್ಟ್ ಆಗಿ, only on OnRoadPriz.